ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಪಾಸಿಂಗ್ ಪ್ಯಾಕೇಜ್ 2025 SLC ವಿದ್ಯಾರ್ಥಿಗಳಿಗೆ 26/3/2025ರಂದು ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ನಡೀತಾ ಇದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಬಿಡ್ತಾ ಇದ್ದೇನೆ. ಇದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ವಿದ್ಯಾರ್ಥಿಗಳಿಗೆ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ, ಫಸ್ಟ್ ಲ್ಯಾಂಗ್ವೇಜ್ ಆಲ್ರೆಡಿ ಬಿಟ್ಟಿದ್ದೇನೆ. ಓಕೆ, ಶುರು ಮಾಡೋಣ ಬನ್ನಿ. ನಾನು ಹೇಳಿದಂತಹ ಇಂಪಾರ್ಟೆಂಟ್ಗಳನ್ನು ನೀವು ಓದಿದರೆ ಸಾಕು, ಈಸಿಯಾಗಿ ಗ್ಯಾರಂಟಿ ನೀವು ಅಬೌವ್ 50 ಮಾರ್ಕ್ಸ್ ಈಸಿಯಾಗಿ ತೊಗೊಳ್ತೀರಾ. ಓಕೆ, ಬನ್ನಿ. ಹಾಗಾದರೆ ಗ್ರಾಮರ್ ಮತ್ತು ಲೆಸನ್ಸ್ಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಲೆಸನ್ಗೆ ಅಲ್ಲಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮತ್ತು letter writing and grammar part ಎಲ್ಲವನ್ನೂ ಹೇಳ್ತಾ ಹೋಗ್ತೇನೆ, ಬನ್ನಿ. ನೋಡಿ, ಗ್ರ್ಯಾಂಡ್ಮಾ ಮತ್ತು ಕ್ಲೈಂಬ್ಸ್ ಅ ಟ್ರೀಯಲ್ಲಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಒಂದು ಸಮರಿ ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ಈ ರಸ್ಕಿನ್ ಬಾಂಡ್ ಬರೆದಂತಹ ಒಂದು Grandma Climbs a Tree. This poem was written by Ruskin Bond. His grandma was genius. She could climb high and spread a tree. She stopped climbing trees at 62 age. ನೋಡಿ ಫ್ರೆಂಡ್ಸ್, ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಇದೆ ಅಲ್ವಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಸಮರಿ ಆದರೂ ಕೇಳ್ತಾನೆ, ಅಥವಾ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ ಇರ್ತದೆ, ಅಥವಾ ನಿಮಗೆ ಪೋಯಮ್ ಆದರೂ ಕೇಳ್ಬೋದು. ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್, ನೀವು ಚೆನ್ನಾಗಿ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಅನ್ನೋದು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಜಾಜ್ ಪೋಯಮ್ ಅಂದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೇಳ್ತಾ ಇರೋದು ಇವಾಗ ಇಲ್ಲಿ ಮುಖ್ಯವಾಗಿ ಇದು ಸಮರಿಗೆ ಕೇಳುವಂತಹ ಒಂದು ಅಥವಾ ಪೋಯಮ್ಗೆ ಕೇಳುವಂತಹದ್ದು. ನೀವು ಇವು ಎರಡನ್ನೂ ಕೂಡ ನೀವು ಸರಿಯಾಗಿ ತಿಳ್ಕೊಳ್ಬೇಕು. Grandma Climbs a Tree and Jazz poem two. Okay, ಇವು ಎರಡು ಅರ್ಥ ಮಾಡ್ಕೊಳ್ರಿ. Next, the Song of India, I Am the Land, the Song of India, I Am the Land, ಇವು ಸಮರಿಗೆ ಓದುವಂತಹ ಇವು ಇಷ್ಟು ಪೋಯಮ್ಸ್ಗಳು ನೆನ್ಪಿಟ್ಕೊಳ್ರಿ. ನೆಕ್ಸ್ಟು, ಇವು ನಾಲ್ಕುಗಳನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿದರೆ ಆರಾಮಾಗಿ ಇವು ನಾಲ್ಕರಲ್ಲಿ ಒಂದು ಸಮರಿ ಬರುತ್ತೆ. ಈ ಸಮರಿಗಳು ಬಂದರೆ ನಾನು ಕೊಟ್ಟಂಥ ಈ ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು, ನೀವು ಆರಾಮಾಗಿ ನೀವು ಮಾರ್ಕ್ಸ್ ತೊಗೊಳ್ತೀರ, 4 ಮಾರ್ಕ್ಸ್ ಈಸಿಯಾಗಿ ತೊಗೊಳ್ತೀರ. ಓಕೆ, ಇಷ್ಟು ನೀವು ಒಂದು ವೇಳೆ ಇದನ್ನು I am the land ಕೇಳಿದರೆ ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದ್ರೆ ಈಸಿಯಾಗಿ ನಿಮಗೆ ಮಾರ್ಕ್ಸ್ಗಳು ಸಿಗ್ತದೆ. ಓಕೆ, ನೆಕ್ಸ್ಟ್ ಇನ್ಫಿನಿಟಿವ್ಸ್ಗೆ ಯಾವತ್ತಿಗೂ ಇದು ಗ್ಯಾರಂಟಿ ಕೇಳಿ ಕೇಳೇ ಕೇಳ್ತಾರೆ. ನೀವು ಇನ್ಫಿನಿಟಿವ್ಸ್ ಏನಾದರೂ ಕೇಳಿದರೆ ಸ್ಟಾರ್ಟಿಂಗ್ ಟು ಹಚ್ಚಿಬಿಟ್ರೆ ಸಾಕು, ಅದಕ್ಕೆ ಒಂದು ಮಾರ್ಕ್ಸ್ ಸಿಗುತ್ತೆ, ನೆನ್ಪಿಟ್ಕೊಳ್ರಿ. ಸ್ಟಾರ್ಟಿಂಗ್ ಟು ಬಂದರೆ ಅದು ಇನ್ಫಿನಿಟಿವ್ಸ್ ಅಂತ ನೀವು ತಿಳ್ಕೊಳ್ಬೇಕಾಗುತ್ತೆ. ಲೆಟರ್ ರೈಟಿಂಗ್ 5 ಮಾರ್ಕ್ಸಿಗಿರುವಂತಹ ಲೆಟರ್ ರೈಟಿಂಗ್ ಇದು. ನೋಡಿ, ಲೆಟರ್ ರೈಟಿಂಗ್ ಇಂಪಾರ್ಟೆಂಟ್, ನಿಮಗೆ ಮಿಸ್ ಮಾಡಲಿಕ್ಕೆ ಹೋಗಬಾರ್ದು. ಲೆಟರ್ ರೈಟಿಂಗ್ ಬರೆಯುವಂಥ ಮೆಥಡ್ ಕೂಡ ನಾನು ಹೇಳಿಕೊಟ್ಟಿದ್ದೇನೆ. ಬನ್ನಿ, ಈ ರೀತಿ ಮೆಥಡಲ್ಲಿ ನೀವು ಲೆಟರ್ ರೈಟಿಂಗ್ ಬರಿಬೇಕಾಗುತ್ತೆ ಈ ರೀತಿ ಮೆಥಡಲ್ಲಿ. ಫಸ್ಟ್ ನಿಮ್ಮ introduce dear father, next I am very well here, I hope that you too are fine. ಆಮೇಲೆ ಯುವರ್ಸ್ ಲವಿಂಗ್ ಟು, ಮತ್ತು ಈ ರೀತಿಯಲ್ಲಿ ಮೆಥಡಲ್ಲಿ ಇವರ್ ಲವ್ಲಿಂಗ್, ಈ ರೀತಿ ಮೆಥಡಲ್ಲಿ ನೀವು ಬರಿಬೇಕಾಗುತ್ತೆ ಲೆಟರ್ ರೈಟಿಂಗ್. ನೆನ್ಪಿಟ್ಕೊಡ್ರಿ, ಈ ರೀತಿ ಮೆಥಡಲ್ಲಿ ಬರೆದ್ರೆ ನಿಮಗೆ ಈಸಿಯಾಗಿ 5 ಮಾರ್ಕ್ಸ್ಗಳು ಆರಾಮಾಗಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಪ್ರೊಫೈಲ್ ರೈಟಿಂಗ್ 3 ಮಾರ್ಕ್ಸಿಗೆ ಹೇಗೆ ಬರಿಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್. ನಿಮಗೆ 3 ಮಾರ್ಕ್ಸಿಗೆ ಪ್ರೊಫೈಲ್ ರೈಟಿಂಗ್ ಬಂದೇ ಬರ್ತದೆ. ಪ್ರೊಫೈಲ್ ರೈಟಿಂಗ್ ನೋಡ್ರಿ, ಆಲ್ರೆಡಿ ಅವರು ಕ್ವಶನ್ ಪೇಪರಲ್ಲಿ name, age, qualification, occupation, hobbies, reasons, academic ಇವೆಲ್ಲವೂ ಕೊಟ್ಟಿರ್ತಾರೆ. ಹಾಗಾದರೆ ನೀವು this is the profile about Doctor Nikhita ಅಂದರೆ ನೋಡಿ, first her age is 47 years, ಹೌದಾ? ಇದು ಒಂದು ಮುಗೀತಾ. Year her qualification what? MSc PhD. Her qualification is MSc PhD. Her occupation is professor in physics in Delhi University. Her hobbies are watching the birds and reading magazines. Reasons for her popularity are soft spoken. ಇಷ್ಟು ನೀವು ಬರೆದ್ಬಿಟ್ರೆ ನಿಮಗೆ 3 ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ. ಯಾಕಂದ್ರೆ ಅಲ್ಲಿಯೇ ಕ್ವಶನ್ಸ್, ಅಲ್ಲಿಯೇ ಆನ್ಸರ್ ಇರುತ್ತೆ. ಹಾಗಾಗಿ ಏನು ತೊಂದರೆ ಇಲ್ಲ. ನೀವು ಇಷ್ಟು ಮಾಡ್ಕೊಂಡ್ಬಿಟ್ರೆ ಸಾಕು. ಇವು ಎರಡನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟ್ ಏನಪ್ಪ ಅಂದರೆ ಅದು ಅಲ್ಲಿ 3 ಮಾರ್ಕ್ಸ್ ತಗೊಳ್ಬೋದು ಆರಾಮಾಗಿ. ಕಲೆಕ್ಟಿವ್ ವರ್ಡ್ಸ್ ಇದೊಂದು ಕೇಳ್ತಾನೆ ನಿಮಗೆ. ಕಲೆಕ್ಟಿವ್ ವರ್ಡ್ಸ್ 2 ಮಾರ್ಕ್ಸಿಗೆ ಅಥವಾ 1 ಮಾರ್ಕ್ಸಿಗೆ ಕೇಳ್ತಾನೆ. ಡಿಗ್ರೀಸ್ ಕೇಳ್ತಾನೆ. ಇವೆಲ್ಲವೂ ಡಿಗ್ರೀಸ್ ನೀವು ಆಲ್ರೆಡಿ ನಿಮಗೆ ಎಕ್ಸಾಂಪಲ್ ಕೊಟ್ಬಿಟ್ಟಿದ್ದೀನಿ. ಇಷ್ಟು ನೀವು ಸ್ಟಡಿ ಮಾಡಿರಿ ಸಾಕು. ಇದರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರ್ತದೆ. ನೆಕ್ಸ್ಟು ಪಿಕ್ಟೋರಿಯಲ್ ಡಿಸ್ಕ್ರಿಪ್ಷನ್ 3 ಮಾರ್ಕ್ಸಿಗೆ ಕೇಳ್ತಾನೆ. ಒಂದು ಪಿಕ್ಚರ್ ಕೊಡ್ತಾನೆ. ಪಿಕ್ಚರ್ ಕೊಟ್ಟಾಗ ಆ ಪಿಕ್ಚರಲ್ಲಿ ಇರುವಂತಹ ಎಲ್ಲ ಇಮ್ಯಾಜಿನ್ ಮಾಡ್ಕೊಂಡು ನೀವೊಂದು ಇದು ಪ್ಯಾರಾಗ್ರಾಫ್ ರೀತಿಯಲ್ಲಿ ನೀವು ಬರಿಬೇಕು ಅದನ್ನು. ಏನಪ್ಪ ಇಲ್ಲಿ ನೋಡಿ, ಒಂದು ಪಿಕ್ಚರ್ ಕೊಟ್ಟಿದ್ದೇನೆ, ಹೌದಾ? ಇದು ಒಂದು ಪಿಕ್ಚರ್. ಇದೇ ಪಿಕ್ಚರ್ ಬಂದರೂ ಹೇಗೆ ಬರಿಬೇಕು? This picture is very beautiful. ಒಂದು ಫಸ್ಟ್ ಇದು ಒಂದು word, this picture is very beautiful and it has some message. In this picture we can see. ಅಂದರೆ ಈ ಪಿಕ್ಚರ್ದಲ್ಲಿ ಹಲವಾರು ರೀತಿಯ ನಾವು ಪಿಕ್ಚರ್ಗಳನ್ನು ಕಾಣ್ತಾ ಇದ್ದೇವೆ. ಇದು ತುಂಬ ಬ್ಯೂಟಿಫುಲ್ ಪಿಕ್ಚರ್. ಈ ಪಿಕ್ಚರ್ದೊಳಗೆ ಹಲವಾರು ರೀತಿಯ ಡಿಫ್ರೆಂಟ್ ಪಿಕ್ಚರ್ಗಳನ್ನು ಕಾಣ್ತೀವಿ. ಇದು ಒಂದು ವರ್ಡ್ ಆಯ್ತಾ? There is a man in the picture and he is watching the woman. ಅಂದರೆ ಒಬ್ಬ ವಾಚಿಂಗ್ the woman, ಇಲ್ಲಿ ನಿಂತುಕೊಂಡು ಅವನು ವುಮನನ್ನು ನೋಡ್ತಾ ಇದ್ದಾನೆ. There are oxen and they are eating. ಅಂದರೆ ಇಲ್ಲಿ ಎತ್ತುಗಳು ಏನು ಮಾಡ್ತಿದ್ದಾವೆ? ಈಟಿಂಗ್, ತಿಂತಾ ಇದ್ದಾವೆ something. There is a boy and is a riding cycle. There is a boy, ಒಬ್ಬ ಹುಡುಗ ಸೈಕಲ್ ಹೊಡಿತಿದ್ದಾನೆ. And also there are houses in the picture. The picture tells us about the Indian village life. ಅದು ಒಂದು ಭಾರತೀಯ ಒಂದು ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಹಳ್ಳಿಯಲ್ಲಿ ಇದು ನಡೀತಾ ಇದೆ. ಇಷ್ಟು ಬರೆದ್ರೆ ಸಾಕು, ನಿಮಗೆ 3 ಮಾರ್ಕ್ಸ್ ಸಿಗುತ್ತೆ. ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್? ಈ ರೀತಿಯಲ್ಲಿ ಬರಿಬೇಕು ನೀವು. ಓಕೆ, ನೆಕ್ಸ್ಟ್ ಬರೀ ನಾರಾಯಣ್ಪುರ್ ಇನ್ಸಿಡೆಂಟ್ 2 ಮಾರ್ಕ್ಸ್. ನಾರಾಯಣ್ಪುರ್ ಇನ್ಸಿಡೆಂಟಿಗೆ ಸಂಬಂಧಪಟ್ಟಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾನಿಲ್ಲಿ ಕೊಡ್ತಾ ಇದ್ದೇನೆ. ಇವಿಷ್ಟು ಪಾಯಿಂಟ್ಸ್, ಇಷ್ಟು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್. ನಾರಾಯಣ್ ಇನ್ಸಿಡೆಂಟ್, ಇದರಲ್ಲಿ 2 ಮಾರ್ಕ್ಸ್ ಬರ್ತದೆ. ಆನ್ ಟಾಪ್ ಆಫ್ the world, ಇದರಲ್ಲೂ ಕೂಡ 2 ಮಾರ್ಕ್ಸ್ಗಳು ಸಿಗ್ತದೆ. 2 ಮಾರ್ಕ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇಷ್ಟು ಪ್ರಶ್ನೆಗಳನ್ನು ನೀವು ಸ್ಟಡಿ ಮಾಡಲೇಬೇಕು ಈ ಒಂದು ಆನ್ ಟಾಪ್ ಆಫ್ the ವರ್ಲ್ಡಲ್ಲಿ. ಓಕೆನಾ? ನಾನು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಹೋಗ್ತಾ ಇದ್ದೀನಿ ಇವಾಗ. ಗ್ರೇಟ್, ಓಕೆ, ಇದರಲ್ಲೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಇಲ್ಲಿ ಕೊಟ್ಟಿದೆ ನೋಡಿ. ಸರಿಯಾಗಿ ನಿಮಗೆ ಸ್ಪೀಡ್ ಅನಿಸಿದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಆರಾಮಾಗಿ ಸ್ಟಡಿ ಮಾಡ್ಕೊಳ್ಬೋದು. ಓಕೆನಾ? ನೆಕ್ಸ್ಟ್ ಇದು ತುಂಬ important. Next science and hope of survival 2 marks, ಇದರಲ್ಲೂ ಕೂಡ 2 ಮಾರ್ಕ್ಸ್ಗಳು important. Some people want become scientist, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು 5. ಓಕೆನಾ? ಈ 5 ಪ್ರಶ್ನೆಗಳನ್ನು ಈ ಒಂದು ಲೆಸನಲ್ಲಿ ನೀವು ಸ್ಟಡಿ ಮಾಡಿದರೆ 2 ಮಾರ್ಕ್ಸ್ ಫಿಕ್ಸ್ ಬರುತ್ತೆ. Next doctor B R Ambedkar, ಈ ಒಂದು ಲೆಸನಲ್ಲಿ ಕೂಡ 2 ಮಾರ್ಕ್ಸ್ ಇಂಪಾರ್ಟೆಂಟ್ ಇದೆ ನೋಡಿ. Ambedkar had great thirst for books, voracious reader, Ambedkar his observation, Nehru choose, how did Ambedkar. Okay, ಇವು ಇಷ್ಟು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್. ಸ್ಕ್ರೀನ್ಶಾಟ್ ಹೊಡ್ಕೊಂಡು ಸರಿಯಾಗಿ ಸ್ಟಡಿ ಮಾಡಬೇಕು. ಇದನ್ನು ಸ್ಟಡಿ ಮಾಡಿದರೆ 2 ಮಾರ್ಕ್ಸ್ ಫಿಕ್ಸ್ ಬರುತ್ತೆ. Up to outer space tomorrow morning, ಇದರಲ್ಲೂ ಕೂಡ ಇಷ್ಟು ಇಂಪಾರ್ಟೆಂಟ್. ನೆಕ್ಸ್ಟ್ ಹೀರೋದಲ್ಲಿ ನೋಡೋಣ. ಹೀರೋದಲ್ಲಿ ಲೆಸನಲ್ಲಿ ನ್ಯೂಸ್ ಪೇಪರ್ ರಿಪೋರ್ಟ್ ಬರ್ತದೆ, ಕಂಗ್ರ್ಯಾಚುಲೇಷನ್ಸ್ ಆನ್ ಸ್ವಾಮಿ ಬರ್ತದೆ, Mumbai were afraid, Baleshwar revised the spot. ಇವು ಏನಪ್ಪ ಅಂದರೆ ಹೀರೋದಲ್ಲಿ ಇದು ತುಂಬ 2 ಇಂಪಾರ್ಟೆಂಟ್ ಓದ್ಕೊಳ್ರಿ ಇವು. Next there is a girl by the tracks, ಇವು 2 ಪಾಯಿಂಟ್ಸ್ಗಳು ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ರಿ. Next why had Roma fallen by the tracks, Baleshwar had a good memory, justify, ಇವು 2 ಓದ್ಕೊಳ್ರಿ. ನೆಕ್ಸ್ಟ್ the concert ಒಳಗಡೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಯಾವುದು ಅಂದರೆ he was the best table. Okay, ಇದೊಂದು how did the Smita, ಇವು 2 ತುಂಬ ಇಂಪಾರ್ಟೆಂಟ್ ಬರ್ತದೆ, ನೆನ್ಪಿಟ್ಕೊಳ್ರಿ. ಓಕೆನಾ? Next colours of silence, colours of ಸೈಲೆನ್ಸಲ್ಲಿ important points ಇಷ್ಟು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಇದರಲ್ಲಿ ಯಾವ ಕ್ವಶನ್ಸ್ ಬಂದರೂ ಬರಿಬೋದು. ನೆಕ್ಸ್ಟ್ ಇದೊಂದು ಸರಿಯಾಗಿ ತಿಳ್ಕೊಂಡ್ಬಿಡ್ರಿ. ಓಕೆನಾ? ನೆಕ್ಸ್ಟು ನಂಬರ್ MDL ನೋಡಿ ಇಲ್ಲಿ how was the honoured by his classmates, teachers and head master ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಒಂದೊಂದೇ ಕೊಡ್ತಾ ಹೋಗ್ತೇನೆ. How was the Swami honoured by his classmates, teachers and head master, ಇದು ಒಂದು ಇಂಪಾರ್ಟೆಂಟ್ ಕ್ವಶನ್ ನೆನ್ಪಿಟ್ಕೊಡ್ರಿ. Next Ambedkar had a great thirst for books, justify, ಇದೊಂದು it is very important ಪ್ರಶ್ನೆ. ಇವೆಲ್ಲ ಕೊಟ್ಟಂತಹ ಪ್ರಶ್ನೆಗಳು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿದ್ದಾವೆ. ನೆಕ್ಸ್ಟು ಇದರಲ್ಲಿ ಕ್ವಶನ್ಸ್ ಯಾವುದಂದ್ರೆ ಇಂಪಾರ್ಟೆಂಟ್, how can, ಇವು ಎಲ್ಲ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನೇ ಕೊಡ್ತಾ ಇದ್ದೇನೆ. ಅಂದರೆ ಮಾಡೆಲ್ ಕ್ವಶನ್ ಪೇಪರ್ 2ದಲ್ಲಿ ಇಂಪಾರ್ಟೆಂಟ್ ಬಂದಂತಹ ಕ್ವಶನ್ಸ್ಗಳು, ಮಾಡೆಲ್ 3ದಲ್ಲಿ ಬಂದಂತಹ ಕ್ವಶನ್ಸ್ಗಳು ಇವು ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಇವೆಲ್ಲವೂ ಕೂಡ ನೀವು ಸರಿಯಾದ ರೀತಿಯಲ್ಲಿ ನೀವು ಮಾಡೆಲ್ ಕ್ವಶನ್ ಪೇಪರ್ 4 ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಇವುಗಳನ್ನು ನೆಗ್ಲೆಕ್ಟ್ ಮಾಡದೆ ಸರಿಯಾದ ರೀತಿಯಲ್ಲಿ ನೀವು ಸ್ಟಡಿ ಮಾಡಿ ನೀವು ಔಟ್ ಆಫ್ ಔಟ್ ತಗೊಳ್ತೀರಾ. ಓಕೆ, ನೆಕ್ಸ್ಟು the ಡಿಸ್ಕವರಿಯಲ್ಲಿ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನೋಡಿ. I am your captain, your duty to see, ಇದೊಂದು ಇಂಪಾರ್ಟೆಂಟ್ ಕ್ವಶನ್, ಆನ್ಸರ್ಸ್ ಕೂಡ ಕೊಟ್ಟಿದ್ದೇನೆ. ಅಂದರೆ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ ಇದು. ಅಂದರೆ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅಂದರೆ 9ರಿಂದ 12 ಮಾರ್ಕ್ಸ್ ಸಿಗುತ್ತೆ ನಿಮಗೆ. 3ರಿಂದ 4 ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳು ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ಗಳು ಯಾವ ಯಾವ ಪಾಠದಲ್ಲಿ ಇಂಪಾರ್ಟೆಂಟ್ ಅಂದರೆ the ಡಿಸ್ಕವರಿಯಲ್ಲಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು ನೋಡಿ. ಇಷ್ಟು ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ಗಳನ್ನು ಓದಬೇಕು ನೀವು. ಓಕೆ, ಅದಕ್ಕೆ ಮುಂದೆ ಆನ್ಸರ್ಸ್ಗಳು ಇಲ್ಲಿ ಆನ್ಸರ್ಸ್ಗಳನ್ನು ಕೊಟ್ಬಿಟ್ಟಿದೆ ನೋಡಿ. ಇವು 3 ಪ್ರಶ್ನೆಗಳು, ಇಲ್ಲಿ ಆನ್ಸರ್ಸ್ಗಳು ಇದ್ದಾವೆ ಪ್ರತಿಯೊಂದು ಪ್ರಶ್ನೆಗೆ. ನೆಕ್ಸ್ಟ್ ಇಷ್ಟು ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಗಳನ್ನು ನೀವು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಬೇಕಾಗುತ್ತೆ. Next Ballad of the Tempest, Ballad of the Tempest ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಇದ್ದಾವೆ. Ballad of the Tempest. Next Gentleman of Rio and ಮೀಡಿಯಾದಲ್ಲಿ ಇಂಪಾರ್ಟೆಂಟ್ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೇನೆ ನೋಡ್ರಿ. ಇವು ಇಷ್ಟು ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ಗಳು. ನೆಕ್ಸ್ಟು the ಕನ್ಸರ್ಟಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇದ್ದಾವೆ ನೋಡಿ. The concert ಒಳಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿವು. ಓಕೆ, ಇವು ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡದೆ ವೆಬ್ಕಾಸ್ಟಿಂಗ್ ಇರೋದ್ರಿಂದ ನಾನು ಕೊಟ್ಟಂಥದ್ದೇ ಓದಿದರೆ ಸಾಕು, ನೀವು ಈಸಿಯಾಗಿ ಅಬೋವ್ 60 ಮಾರ್ಕ್ಸ್ ಗ್ಯಾರಂಟಿ ತೊಗೊಳ್ತೀರಾ. ಓಕೆನಾ? ನೆಕ್ಸ್ಟ್ ಮಾಸ್ ಮೀಡಿಯಾಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೇಳ್ತಾರೆ. ಇದು ಮಾಸ್ ಮೀಡಿಯಾಕ್ಕೆ ಬಂದರೆ ಇದನ್ನು ಮಾಡಿಕೊಡ್ರಿ. ಪೊಲ್ಯೂಷನ್ ಬಗ್ಗೆ ಕೇಳಿದರೆ ಇವೆಲ್ಲ ಪಾಯಿಂಟ್ಸ್ಗಳನ್ನ ನೆನ್ಪಿಟ್ಕೊಳ್ರಿ. ಇಂಪಾರ್ಟೆನ್ಸ್ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಗೆ ಕೇಳ್ತಾರೆ. ಓಕೆ, thank you friends. ಇಷ್ಟು ಓದಿದರೆ ಸಾಕು, ನೀವು ಆರಾಮಾಗಿ ಈಸಿಯಾಗಿ ನೀವು ಒಳ್ಳೆ ಮಾರ್ಕ್ಸ್ಗಳನ್ನು ತೊಗೊಳ್ತೀರಾ. Okay, thank you.